ಬಾಗಿಲು, ನಮ್ಮ ಮನೆಯ ಬಾಗಿಲು ಅಗಲವಿದೆ ನೋಡಲು, ಅಗಲವಿದೆ ನೋಡಲು. ದೊಡ್ಡ ಪಡಸಾಲೆ, ದೊಡ್ಡ ಪಡಸಾಲೆ, ಬೆಳಕಿಂಡಿ ಮೇಲೆ, ಬೆಳಕಿಂಡಿ ಮೇಲೆ. ಕಂಬ ಕಂಬ ಸಾಲು, ಕಂಬ ಕಂಬ ಸಾಲು, ಮುಟ್ಟಿ ಮುಟ್ಟಿ ಆಡಲು, ಮುಟ್ಟಿ ಮುಟ್ಟಿ ಆಡಲು. ಆಟ ಆಡಿ ಆಡಿ, ಆಟ ಆಡಿ ಆಡಿ, ಅಡಿಗೆ ಮನೆಯಲ್ಲೂ ಊಟ, ಅಡಿಗೆ ಮನೆಯಲ್ಲೂ ಊಟ. ನಿಮ್ಮ ಮನ್ಯಾಗ ಹಿಂಗ್ ಸಣ್ಣವರಿದ್ದಾಗ ಆಟ ಆಡ್ತೀರಿಲ್ಲ, ಕಂಬ ಕಂಬ ಮುಟ್ಟಿನಿ, ಆ ಕಂಬಕ್ ನಿಂದ್ರು, ಈ ಕಂಬಕ್ ನಿಂದ್ರು ಅಂತೇಳಿ. ಆ ಮನಿಗೆ ಏನಿರ್ತಾವ? ಆ ಬಾಗಿಲು, ಕಿಡಕಿ, ಮ್ಯಾಲ ಏನಿರ್ತೈತಿ? ಬೆಳಕಿಂಡಿ ಇರ್ತಾವಿಲ್ಲ ಇವು ನಿಮ್ಮ ಮನೆಗೆ? ನೋಡ್ಬೇಕಾರೆ ನಿಮ್ಮ ಮನ್ಯಾಗ ಅದಾವೇನಿಲ್ಲ? ಹಾ.